ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನವನ್ನ ಒಂದು ಮೆಲುಕು ನೋಡೋಣಂತೆ. ವಿಶ್ವೇಶ್ವರಯ್ಯ ಅವರ ಪೂರ್ತಿ ಹೆಸರು ಮೋಕ್ಷಗುಂಡಂ ವಿಶ್ವೇಶ್ವರಾಯ. ಮೋಕ್ಷಗುಂಡಂ ವಿಶ್ವೇಶ್ವರಾಯ ಇವರು ಜನಿಸಿದ್ದು ಸಾವಿರದ ಎಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಹದಿನೈದರಂದು ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ತಕ್ಕಮಟ್ಟಿಗೆ ಸ್ಥಿತಿವಂತ ಕುಟುಂಬ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿಗಳಿಗೆ ಚಿಕ್ಕಬಳ್ಳಾಪುರದ ನಾಯಕರು ಕೊಟ್ಟಂತಹ ಜಹಿ ಜಹಗೀರ್ನಲ್ಲಿ ಇವರು ಜೀವನ ಸಾಗಿಸ್ತಾ ಇದ್ರು. ಇವರ ಶಿಕ್ಷಣ ಚಿಕ್ಕಬಳ್ಳಾಪುರದ ಸರ್ಕಾರಿ ಶಾಲೆಯಿಂದ ಆರಂಭ ಆಯಿತು. ನಂತರ ಬೆಂಗಳೂರಿನ ವೆಸ್ಲಿಯನ್ ಮಿಷನ್ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣ ಮತ್ತು ಸೆಂಟ್ರಲ್ ಕಾಲೇಜಿನಲ್ಲಿ ಪ್ರೌಢ ಶಿಕ್ಷಣವನ್ನ ಪೂರೈಸಿದರು. ಮೈಸೂರು ಸರ್ಕಾರದ ವಿದ್ಯಾರ್ಥಿ ವೇತನವನ್ನ ಪಡೆದು ಪುಣೆಯಲ್ಲಿರ್ತಕ್ಕಂಥ ಸೈನ್ಸ್ ಕಾಲೇಜಿನಲ್ಲಿ ಇವರು ಇಂಜಿನಿಯರಿಂಗ್ ಪದವಿಯನ್ನ ಪಡೆದರು. ಪುಣೆಯಿಂದ ಇಂಜಿನಿಯರಿಂಗ್ ಪದವಿಯನ್ನ ಪಡೆದರು. ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಬಾಂಬೆ ಪ್ರದೇಶದಲ್ಲಿ ಇಂಜಿನಿಯರ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆಗೆ ಸೇರಿದರು. ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಬಾಂಬೆ ಪ್ರಾಂತ್ಯದಲ್ಲಿ ಬ್ರಿಟಿಷ್ ಸರ್ಕಾರದ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ಈ ಒಂದು ಅವಧಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಇವರು ಇಂಜಿನಿಯರ್ ಆಗಿದ್ದಂತಹ ಅವಧಿಯಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಕೈಗೊಂಡು ಆ ಸಾಕಷ್ಟು ಆವಿಷ್ಕಾರಗಳನ್ನ ನಡೆಸಿದ್ರು. ಇಂದಿನ ಪಾಕಿಸ್ತಾನದಲ್ಲಿರ್ತಕ್ಕಂಥ ಸುಕ್ಕೂರು ಅಣೆಕಟ್ಟಿನಿಂದ ಏನು ಹಿಮಾಲಯ ಪರ್ವತದಿಂದ ಹರಿದು ಬರ್ತಕ್ಕಂತಹ ಕಲುಷಿತ ಅಥವಾ ಮಣ್ಣು ತುಂಬಿರೋ ರಾಡಿ, ಮಣ್ಣು ತುಂಬಿರೋ ನೀರೇನಿರುತ್ತೆ ಅದನ್ನ ಶುದ್ಧೀಕರಿಸಿ ಹತ್ತಿರದಲ್ಲಿರ್ತಕ್ಕಂಥ ಕರಾಚಿ ನಗರಕ್ಕೆ ಪೂರೈಸ್ತಕ್ಕಂಥ ಯೋಜನೆ, ಇಂತಹ ಹಲವಾರು ಯೋಜನೆಗಳನ್ನ ಮತ್ತೆ ಸ್ವಯಂಚಾಲಿತ ಗೇಟ್ಗಳನ್ನ ಅಣೆಕಟ್ಟಿಗೆ ನಿರ್ವಹಣೆ ಮಾಡಿ ನೀರಿನ ಮಟ್ಟಕ್ಕೆ ತಕ್ಕಂತೆ ಅದನ್ನು ಬಿಡುಗಡೆ ಮಾಡುವ ಮತ್ತು ಹಿಡಿದಿಟ್ಟುಕೊಳ್ಳುವ ವಿಶಿಷ್ಟ ಮತ್ತು ವಿನೂತನ ವಿಧಾನಗಳನ್ನ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿದ್ದಾಗ ಪರಿಚಯಿಸಿದರು. ಸಾವಿರದ ಒಂಬೈನೂರ ಎಂಟರಲ್ಲಿ ಇವರು ಸ್ವಯಂ ನಿವೃತ್ತಿ ಪಡೆದು ಮೈಸೂರಿಗೆ ವಾಪಸ್ ಬಂದರು. ಬ್ರಿಟಿಷ್ ಸಂಸ್ಥಾನದ ಸೇವೆಯಲ್ಲಿ ಇಪ್ಪತ್ನಾಲ್ಕು ವರ್ಷ ಸೇವೆಯನ್ನು ಸಲ್ಲಿಸಿದ ನಂತರ ಸ್ವಯಂ ನಿವೃತ್ತಿ ಪಡೆದು ಮೈಸೂರು ಸಂಸ್ಥಾನಕ್ಕೆ ಬಂದರು. ಅಷ್ಟೊತ್ತಿಗಾಗಲೇ ವಿಶ್ವೇಶ್ವರಯ್ಯರವರ ಸಾಧನೆ ಮತ್ತು ಅವರ ಪ್ರತಿಭೆಗಳು ಸಾಕಷ್ಟು ಕಡೆ ಹೆಸರುವಾಸಿಯಾಗಿತ್ತು. ಮೈಸೂರಿನ ಅರಸರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಪಿ ಎ ಪಿ ವಿ ಕೃಷ್ಣಮೂರ್ತಿ ಅವರು ಇವರನ್ನ ಮೈಸೂರು ಸಂಸ್ಥಾನಕ್ಕೆ ಆಹ್ವಾನಿಸಿ ಮೈಸೂರಿನ ದಿವಾನರನ್ನಾಗಿ ನೇಮಿಸಲಾಯಿತು. ಇವರನ್ನ ನೇಮಿಸಲಾಯಿತು. ಸಾವಿರದ ಒಂಬೈನೂರ ಒಂಬತ್ತರಿಂದ ಹನ್ನೆರಡರವರೆಗೆ ಮೈಸೂರಿನಲ್ಲಿ ಚೀಫ್ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸಿದರು. ಈ ಅವಧಿಯಲ್ಲೇ ಕನ್ನಂಬಾಡಿ ಅಣೆಕಟ್ಟಿನ ನಿರ್ಮಾಣದ ಕಾರ್ಯ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ದಿವಾನರಾಗಿ ಅಧಿಕಾರವನ್ನು ವಹಿಸಿಕೊಂಡು ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಸೇವೆಯಲ್ಲಿದ್ದರು. ಕೊನೆಗೆ ಮೈಸೂರು ಸಂಸ್ಥಾನದ ಸೇವೆಯಿಂದ ನಿವೃತ್ತರಾದ ನಂತರ ಮೈಸೂರು ಸಂಸ್ಥಾನಕ್ಕೆ ಅನೇಕ ವಿಷಯಗಳಲ್ಲಿ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದರು ಮತ್ತು ಸೇವೆಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ಅರವತ್ತ ಎರಡು ಏಪ್ರಿಲ್ ಹದಿನಾಲ್ಕರಂದು ತಮ್ಮ ನೂರ ಒಂದನೇ ವಯಸ್ಸಿನಲ್ಲಿ ಇವರು ಮರಣ ಹೊಂದಿದರು. ಈಗ ಇವರ ಕೊಡುಗೆಗಳನ್ನು ಗಮನಿಸೋಣ.
ಒಬ್ಬ ಇಂಜಿನಿಯರ್ ಆಗಿ, ಸಹಾಯಕ ಇಂಜಿನಿಯರ್ ಆಗಿ ಇವರ ಕೊಡುಗೆಗಳನ್ನು ನೋಡೋದಾದ್ರೆ ನಾವೀಗಾಗಲೇ ಮಾತಾಡಿದ್ವಿ ಅದೇ ವಿಷಯಗಳನ್ನ. ಅಣೆಕಟ್ಟುಗಳಿಗೆ ಸ್ವಯಂಚಾಲಿತ ಗೇಟ್ಗಳನ್ನು ಅಳವಡಿಸ್ ಅಳವಡಿಸಿದ್ದು, ನಗರಗಳಿಗೆ ಕುಡಿಯುವ ನೀರಿನ ಯೋಜನೆಗಳ ಯೋಜನೆಗಳನ್ನು ರೂಪಿಸಿದ್ದು, ನಗರಗಳಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನ ರೂಪಿಸಿಕೊಟ್ಟಿದ್ದು ಒಬ್ಬ ಇಂಜಿನಿಯರ್ ಆಗಿ ಇವರ ಸಾಧನೆಗಳು. ಮೈಸೂರು ಸಂಸ್ಥಾನದ ಚೀಫ್ ಇಂಜಿನಿಯರ್ ಆದಂಥ ಮೂರು ವರ್ಷದಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟಿನ ನಿರ್ಮಾಣದ ಕಾಮಗಾರಿಯನ್ನು ಪ್ರಾರಂಭಿಸಲಾಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೆ ಆರ್ ಎಸ್ ಅಥವಾ ಕನ್ನಂಬಾಡಿ ಅಣೆಕಟ್ಟಿನ ಕಾಮಗಾರಿ ಆರಂಭ ಆಯಿತು. ಮತ್ತೆ ಅದೇ ವರ್ಷ ನಂತರದಲ್ಲಿ ಕೆ ಆರ್ ಎಸ್ನಿಂದ ಬ್ಲಾಕ್ ನೀರಾವರಿ ಪದ್ಧತಿಯನ್ನ ಇವರು ಜಾರಿಗೊಳಿಸಿದ್ರು. ಈಗ ದಿವಾನರಾಗಿ ವಿಶ್ವೇಶ್ವರಯ್ಯ ಅವರ ಸೇವೆಯನ್ನು ಗಮನಿಸೋಣ. ಇವರ ಅತ್ಯಂತ ಪ್ರಮುಖ ಕೊಡುಗೆಗಳಲ್ಲಿ ಒಂದು ಆಡಳಿತಾತ್ಮಕವಾಗಿ ಹೇಳೋದಾದ್ರೆ ನ್ಯಾಯ ವಿಧಾಯಕ ಸಭೆಯ ಸದಸ್ಯರ ಸಂಖ್ಯೆಯನ್ನ ಹೆಚ್ಚಿಸಿದ್ದು ಮತ್ತು ಅದ ಅದರ ಅಧಿಕಾರಗಳನ್ನ ಹೆಚ್ಚು ಮಾಡಿದ್ದು. ನ್ಯಾಯ ವಿಧಾಯಕ ಸಭೆ ಅನ್ನೋದು ಪ್ರಜಾಪ್ರತಿನಿಧಿ ಸಭೆಯ ಮೇಲ್ಮನೆ. ಈಗ ನಾವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಂತ ಯಾವ ರೀತಿ ಹೇಳ್ತೀವೋ, ಪ್ರಜಾಪ್ರತಿನಿಧಿ ಸಭೆಯನ್ನ ನಾವು ವಿಧಾನಸಭೆ ಅಂತ ಕರೆಯೋದಾದ್ರೆ, ನ್ಯಾಯ ವಿಧಾಯಕ ಸಭೆಯನ್ನ ನಾವು ವಿಧಾನ ಪರಿಷತ್ ಅಥವಾ ಮತ್ತೊಂದು ಸದನ ಅಂತ ಕರಿಬಹುದು. ದ್ವಿಸದನ ವ್ಯವಸ್ಥೆ. ಆ ರೀತಿ ಪ್ರಜಾಪ್ರತಿನಿಧಿ ಸಭೆ ಮತ್ತು ನ್ಯಾಯ ವಿಧಾಯಕ ಸಭೆ ಅಂತ ಎರಡಿದ್ವು. ಸೊ ಇದು ವಿ ಪಿ ಮಾಧವರಾವ್ ಇದ್ದಾಗ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇದನ್ನು ಜಾರಿಗೊಳಿಸ್ತಾ ಇತ್ತು ನ್ಯಾಯ ವಿಧಾಯಕ ಸಭೆಯನ್ನ. ಅದರ ಸದಸ್ಯರ ಸಂಖ್ಯೆಯನ್ನ ಹದಿನೆಂಟರಿಂದ ಇಪ್ಪತ್ನಾಲ್ಕಕ್ಕೆ ಹೆಚ್ಚಿಸಿದ್ರು. ಮತ್ತು ನ್ಯಾಯ ವಿಧಾಯಕ ಸಭೆಯ ಸದಸ್ಯರು ಈಗ ಸರ್ಕಾರಕ್ಕೆ ಸಲಹೆಗಳನ್ನು ನೀಡುವ ಮತ್ತು ಸರ್ಕಾರದ ನೀತಿಗಳನ್ನ ಚರ್ಚಿಸುವ ಅಧಿಕಾರಗಳನ್ನ ಪಡೆದುಕೊಂಡ್ರು. ಅದರ ಜೊತೆಗೆ ಪ್ರಜಾಪ್ರತಿನಿಧಿ ಸಭೆ ಇಲ್ಲಿಯವರೆಗೆ ವರ್ಷಕ್ಕೆ ಒಂದು ಬಾರಿ, ಅದು ದಸರಾ ಹಬ್ಬದ ಸಂದರ್ಭದಲ್ಲಿ ಸಭೆ ಸೇರ್ತಾ ಇತ್ತು. ಈಗ ಇದು ವರ್ಷಕ್ಕೆ ಎರಡು ಬಾರಿ ಅಧಿವೇಶನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಲಾಯಿತು. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಮತ್ತು ದಸರಾ ಹಬ್ಬದ ಸಂದರ್ಭದಲ್ಲಿ ವರ್ಷಕ್ಕೆ ಎರಡು ಬಾರಿ ಸ ಅಧಿವೇಶನಗಳನ್ನು ನಡೆಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಯಿತು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯತಿಗಳ ಅಧಿನಿಯಮವನ್ನ ಜಾರಿಗೊಳಿಸಲಾಯಿತು. ಈ ರೀತಿ ಈ ಅಧಿನಿಯಮದ ಪ್ರಕಾರ ಗ್ರಾಮ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ, ಚುನಾವಣೆ ಮುಖಾಂತರ ಆಯ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಈ ಮುಖ ಈ ರೀತಿ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯಿತಿಗಳ ಶಕ್ತಿಯನ್ನ ಬಲಪಡಿಸಲಾಯಿತು. ಈಗ ಪ್ರಜಾಪ್ರತಿನಿಧಿಗಳ ರೀತಿಯಲ್ಲಿ ಈ ಸಂಸ್ಥೆಗಳು ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಆಯಿತು. ಸಾವಿರದ ಒಂಬೈನೂರ ಹದಿನೆಂಟರಿಂದ ಮೈಸೂರು ಸಂಸ್ಥಾನದ ಮುಂಗಡ ಪತ್ರ ಬಜೆಟ್ ಏನಿದೆ, ಆ ಬಜೆಟ್ ಅಲ್ಲಿವರೆಗೆ ಇಂಗ್ಲಿಷ್ನಲ್ಲಿ ಮಾತ್ರ ಪ್ರಕಟ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಹದಿನೆಂಟರಿಂದ ಕನ್ನಡದಲ್ಲಿ ಸಹ ಮುಂಗಡ ಪತ್ರವನ್ನು ಪ್ರಕಟ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು. ಈ ಪಂಚಾಯಿತಿ ಅಧಿನಿಯಮಗಳ ಪ್ರಕಾರ ಪಟ್ಟಣ ಸಭೆ, ತಾಲೂಕು ಪಂಚಾಯತು, ಜಿಲ್ಲಾ ಬೋರ್ಡ್ಗಳು ಮತ್ತು ಪುರಸಭೆ, ಗ್ರಾಮ ಪಂಚಾಯಿತಿ ಇವುಗಳಿಗೆ ಅಧ್ಯಕ್ಷರನ್ನ ಆಯಾ ಸದಸ್ಯರು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿಕೊಳ್ಳೋ ವ್ಯವಸ್ಥೆಯನ್ನ ಕಲ್ಪಿಸ್ ಕಲ್ಪಿಸಿಕೊಡ್ಲಾಯಿತು. ತಾಲೂಕು ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿಗಳನ್ನ ಮೂರು ಹಂತದಲ್ಲಿ ವಿಭಾಗ ಮಾಡಲಾಯಿತು. ಪಟ್ಟಣ, ಪುರಸಭೆ ಮತ್ತು ನಗರಸಭೆಗಳು ಅಂತ ಮೂರು ರೀತಿ ಜನಸಂಖ್ಯೆ ಆಧಾರದಲ್ಲಿ ವಿಭಾಗ ಮಾಡಲಾಯಿತು. ಈ ರೀತಿ ಸ್ಥಳೀಯ ಸಂಸ್ಥೆಗಳನ್ನ ಸಾಕಷ್ಟು ವಿಸ್ತರಿಸಿದ್ದನ್ನ ಇವರ ಅವಧಿಯಲ್ಲಿ ನಾವು ಕಾಣಬಹುದಾಗಿದೆ.
ಈಗ ಕೃಷಿ ಕ್ಷೇತ್ರದಲ್ಲಿ ಇವರ ಸುಧಾರಣೆಗಳನ್ನು ಗಮನಿಸೋಣ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ಅಥವಾ ಕೃಷ್ಣರಾಜ ಸಾಗರ ಅಥವಾ ಕನ್ನಂಬಾಡಿ ಅಣೆಕಟ್ಟಿನ ಮೊದಲ ಹಂತ ಪೂರ್ಣವಾಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕಾಮಗಾರಿ ಆರಂಭ ಆಗಿದ್ದು, ಸಾವಿರದ ಒಂಬೈನೂರ ಹದಿಮೂರು ಕೇವಲ ಎರಡು ವರ್ಷದಲ್ಲಿ ಮೊದಲನೇ ಹಂತದ ಸುಮಾರು ಎಂಬತ್ತು ಅಡಿ ಎತ್ತರದ ಮೊದಲನೇ ಹಂತದ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಯಿತು. ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಒಂದರ ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಶೇಷಾದ್ರಿ ಅಯ್ಯರ್ ಅವರು ದಸರಾ ವಸ್ತು ಪ್ರದರ್ಶನವನ್ನ ಆರಂಭಿಸಿದ್ರು. ವಿಶ್ವೇಶ್ವರಯ್ಯರವರು ಸಾವಿರದ ಒಂಬೈನೂರ ಹದಿನೈದರಿಂದ ದಸರಾ ವಸ್ತು ಪ್ರದರ್ಶನದ ಪ್ರದರ್ಶನದ ಜೊತೆ ಜೊತೆಗೆ ಕೃಷಿ ವಸ್ತು ಪ್ರದರ್ಶನವನ್ನ ಆರಂಭಿಸಿದ್ರು. ಇಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮತ್ತು ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನ ಮತ್ತು ಕೃಷಿಗೆ ಸಂಬಂಧಿಸಿದಂತಹ ಉತ್ಪಾದನೆಗಳನ್ನ ಪ್ರದರ್ಶಿಸಲಾಗ್ತಾ ಇತ್ತು ಮತ್ತು ಆ ಹೊಸ ಕೃಷಿಗಳಲ್ಲಿ ಪ್ರಯೋಗಿಸ್ಕೊಳ್ಳೋದಕ್ಕೆ, ಸಂಶೋಧನೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಆಸಕ್ತಿಯನ್ನು ಮೂಡಿಸೋದಕ್ಕೆ ಈ ಒಂದು ಪ್ರದರ್ಶನವನ್ನ ಜೊತೆಯಲ್ಲಿ ಆಯೋಜಿಸಲಾಯಿತು. ಇವರ ಮತ್ತೊಂದು ಯೋಜನೆ ಅಂದ್ರೆ ಕೃಷಿ ವ್ಯವಸ್ಥೆಯಲ್ಲಿ ಬ್ಲಾಕ್ ನೀರಾವರಿ ಪದ್ಧತಿಯನ್ನು ಜಾರಿಗೊಳಿಸಿದ್ದು. ಬ್ಲಾಕ್ ನೀರಾವರಿ ಪದ್ಧತಿ ಅಂತಂದ್ರೆ ನಿಗದಿತ ಬೆಳೆಗೆ ನಿಗದಿತ ಪ್ರಮಾಣದ ನೀರನ್ನ ಬಿಡೋದು ಅಥವಾ ಒಂದು ಪ್ರದೇಶಕ್ಕೆ ನೀರು ಬಿಟ್ಟು ಮತ್ತೊಂದು ಪ್ರದೇಶಕ್ಕೆ ನೀರನ್ನ ನಿಲ್ಲಿಸೋದು. ಈ ಮುಖಾಂತರ ಬೆಳೆಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಯಿತು. ನೀರನ್ನ ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಗಳನ್ನ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಚನ್ನಪಟ್ಟಣದಲ್ಲಿ ರೇಷ್ಮೆ ಸಂಶೋಧನಾ ಕೇಂದ್ರವನ್ನ ಸ್ಥಾಪಿಸಿದ್ರು. ಅದೇ ರೀತಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಹೆಬ್ಬಾಳ, ಬೆಂಗಳೂರಿನಲ್ಲಿರ್ತಕ್ಕಂಥ ಹೆಬ್ಬಾಳದಲ್ಲಿ ಕೃಷಿ ಸಂಶೋಧನಾ ಶಾಲೆಯನ್ನ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರ ಹದಿನೇಳು ಮೈಸೂರ ಮೈಸೂರಿನಲ್ಲಿರೋ ನಾಗೇನಹಳ್ಳಿಯಲ್ಲಿ ಕಬ್ಬು ಮತ್ತು ಭತ್ತ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಈ ರೀತಿ ಕೃಷಿಯಲ್ಲಿ ಅದರಲ್ಲೂ ನಿರ್ದಿಷ್ಟವಾಗಿ ತೋಟಗಾರಿಕಾ ಬೆಳೆಗಳಾಗಿರ್ತಕ್ಕಂತಹ ರೇಷ್ಮೆ, ಕಬ್ಬು ಮತ್ತು ನೀರಾವರಿ ಬೆಳೆಗಳಾಗಿರೋ ಬೆಳೆಗಳಾಗಿರೋ ಭತ್ತ ಇಂಥವುಗಳಲ್ಲಿ ಸಂಶೋಧನೆಗಳನ್ನ ನಡೆಸೋದಕ್ಕೆ ಅಗತ್ಯವಾಗಿರೋ ಶೈಕ್ಷಣಿಕ ಪ್ರೋತ್ಸಾಹವನ್ನ ಮತ್ತು ಸಂಶೋಧನಾತ್ಮಕ ಕ್ರಮಗಳನ್ನ ಈ ಅವಧಿಯಲ್ಲಿ ಕೈಗೊಳ್ಳಲಾಯಿತು. ಮೈಸೂರಿನಲ್ಲಿ ವ್ಯವಸಾಯ ಶಾಲೆಯನ್ನ ಆರಂಭಿಸಿ ಯುವ ಕೃಷಿಕರಿಗೆ ವಿದ್ಯಾರ್ಥಿ ವೇತನದ ಮುಖಾಂತರ ಕೃಷಿಯಲ್ಲಿ ಆಸಕ್ತಿಯನ್ನು ಮೂಡಿಸೋದಕ್ಕೆ ಮತ್ತು ಹೊಸ ಬೆಳೆಗಳನ್ನು ಮತ್ತು ಹೊಸ ಆವಿಷ್ಕಾರಗಳನ್ನ ಕೃಷಿ ಕ್ಷೇತ್ರದಲ್ಲಿ ಕೈಗೊಳ್ಳೋದಕ್ಕೆ ಪ್ರೋತ್ಸಾಹವನ್ನ ನೀಡಲಾಯಿತು. ನಂತರ ರೈಲ್ವೆ ಕ್ಷೇತ್ರದಲ್ಲಿ ವಿಶ್ವೇಶ್ವರಯ್ಯರವರು ಕೈಗೊಂಡಂತಹ ಮಹತ್ವದ ಬದಲಾವಣೆಗಳೆಂದರೆ, ಇಲ್ಲಿಯವರೆಗೆ ಮೈಸೂರು ಸಂಸ್ಥಾನದ ರೈಲ್ವೆಯನ್ನ ಮೈಸೂರು ಸಂಸ್ಥಾನ ನೋಡ್ಕೊಳ್ತಿರ್ಲಿಲ್ಲ. ಸದರ್ನ್ ಮರಾಠ ಕಂಪನಿ ಅದು ನಿರ್ವಹಣೆ ಮಾಡ್ತಾ ಇತ್ತು. ಬ್ರಿಟಿಷರ ಕಾಲದಲ್ಲಿ ಅಂದ್ರೆ ಕಮಿಷನರ್ಗಳ ಆಡಳಿತದ ಅವಧಿಯಲ್ಲಿ ಬ್ರಿಟಿಷ್ ಸರ್ಕಾರ ನೇರವಾಗಿ ನೋಡ್ಕೊಳ್ತಾ ಇತ್ತು. ದಿವಾನರ ಆಡಳಿತದಲ್ಲಿ ಸದರ್ನ್ ಮರಾಠ ಕಂಪನಿ ನೋಡ್ಕೊಳ್ತಾ ಇತ್ತು. ಆದ್ರೆ ವಿಶ್ವೇಶ್ವರಯ್ಯ ಅವರು ಅಧಿಕಾರಕ್ಕೆ ಬಂದ ನಂತರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ರೈಲ್ವೆ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಿದರು. ರೈಲ್ವೆ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಿ ಸದರ್ನ್ ಮರಾಠ ಕಂಪನಿ ಈ ನಿರ್ವಹಣೆ ಮಾಡ್ತಾ ಇತ್ತು ಆ ಎಲ್ಲಾ ಮಾರ್ಗಗಳನ್ನ ಮತ್ತು ರೈಲುಗಳನ್ನ ಮೈಸೂರು ಸರ್ಕಾರ ವಹಿಸಿಕೊಳ್ತು. ಈಗ ಮೈಸೂರು ಸರ್ಕಾರವೇ ನೇರವಾಗಿ ರೈಲ್ವೆ ಮಾರ್ಗಗಳನ್ನ ಮತ್ತು ರೈಲ್ವೆ ಸಂಚಾರವನ್ನ ನಿಯಂತ್ರಿಸೋದಕ್ಕೆ ಪ್ರಾರಂಭಿಸಿತು. ಇವರ ಅವಧಿಯಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೆರಡು ಮೈಲುಗಳಷ್ಟು, ಕೇವಲ ನಾಲ್ಕು ಐದು ವರ್ಷಗಳಲ್ಲಿ ಮುನ್ನೂರ ಎಪ್ಪತ್ತೆರಡು ಮೈಲುಗಳಷ್ಟು ರೈಲ್ವೆ ಮಾರ್ಗವನ್ನ ನಿರ್ಮಾಣ ಮಾಡಲಾಯಿತು. ಅವುಗಳಲ್ಲಿ ಪ್ರಮುಖವಾಗಿರುವು ಮೈಸೂರು ಅರಸೀಕೆರೆ ಎನ್ನ ಸೇರಿಸ್ತಕ್ಕಂಥ ರೈಲ್ವೆ ಮಾರ್ಗ, ಬಂಗಾರಪೇಟೆಯಿಂದ ಕೋಲಾರದವರೆಗೆ, ಚಿಕ್ಕಬಳ್ಳಾಪುರದಿಂದ ಕೋಲಾರದವರೆಗೆ ಅಥವಾ ಚಿಕ್ಕಬಳ್ಳಾಪುರದಿಂದ ಕೋಲಾರ ಮತ್ತು ಕೋಲಾರದಿಂದ ಬಂಗಾರಪೇಟೆವರೆಗೆ, ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ, ಚಿಕ್ಕಜಾಜೂರು ಮತ್ತು ಚಿತ್ರದುರ್ಗ ಈ ರೈಲ್ವೆ ಮಾರ್ಗಗಳು ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಪೂರ್ಣಗೊಂಡು ಮತ್ತು ಸಂಚಾರಕ್ಕೆ ತೆರೆಯಲ್ಪಟ್ಟವು. ಅದರ ಜೊತೆಗೆ ಟ್ರಾಮ್ ವ್ಯವಸ್ಥೆಯನ್ನ ಮಾಡಲಾಯಿತು. ಟ್ರಾಮ್ ವ್ಯವಸ್ಥೆ ಅಂತಂದ್ರೆ ಅದು ಕಂಬಗಳನ್ನ ನಾವು ರೋಪ್ ವೇ ಅಂತ ಕರಿತೀವಲ್ಲ ಆ ಥರದ್ದು, ಆ, ಅಥವಾ ರೈಲ್ವೆ ಹಳಿ ರೈಲು ಹಳಿಗಳ ಮುಖಾಂತರ ಟ್ರಾಮ್, ರೋಪ್ ವೇ ಅನ್ನೋದಕ್ಕಿಂತ ರೈಲು ಹಳಿಗಳ ಮುಖಾಂತರ ಕೇವಲ ಗೂಡ್ಸ್ ಟ್ರಾಲಿಗಳನ್ನ ಮಾತ್ರ ತಳ್ತಕ್ಕಂಥ ವ್ಯವಸ್ಥೆ. ತರೀಕೆರೆಯಿಂದ ನರಸಿಂಹರಾಜಪುರದ ಮಧ್ಯ ಈ ಒಂದು ಟ್ರಾಮ್ ಅನ್ನ ಆ, ರಚಿಸಲಾಯಿತು. ನರಸಿಂಹರಾಜಪುರದಿಂದ ಅಂದ್ರೆ ಆ ಪ್ರದೇಶ ಸಿಗ್ತಾ ಇದ್ದಂತಹ ಅರಣ್ಯ ಉತ್ಪಾದನೆಗಳನ್ನ, ಮರಮುಟ್ಟುಗಳನ್ನ ಕಡಿದು ಅದನ್ನ ಈ ಕಡೆ ಬಯಲು ಪ್ರದೇಶಕ್ಕೆ ಸಾಗಿಸೋದಕ್ಕೆ, ನರಸಿಂಹರಾಜಪುರದಂಥ ಗುಡ್ಡಗಾಡು ಪ್ರದೇಶದಿಂದ ಬಯಲು ಪ್ರದೇಶಕ್ಕೆ ತರೋದಕ್ಕೆ ರಸ್ತೆ ಸಂಚಾರ ವ್ಯವಸ್ಥೆ ಸೂಕ್ತವಾಗಿರಲಿಲ್ಲ. ಹೀಗಾಗಿ ಈ ಟ್ರಾಮ್ ವ್ಯವಸ್ಥೆ ಮುಖಾಂತರ ಅವುಗಳನ್ನ ಬಯಲು ಪ್ರದೇಶದ ತರೀಕೆರೆವರೆಗೆ ತಲುಪೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಯಿತು. ಅದರ ಜೊತೆಗೆ ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಅಥವಾ ರೂಪುಗೊಂಡಂತಹ ಪ್ರಮುಖ ಸಂಸ್ಥೆಗಳು, ಮಹತ್ವಪೂರ್ಣವಾದ ಸಂಸ್ಥೆಗಳು ಒಂದು ಸಾವಿರದ ಒಂಬೈನೂರ ಹದಿಮೂರು ಅಕ್ಟೋಬರ್ ಎರಡರಂದು ಸ್ಥಾಪನೆಯಾದಂತಹ ಮೈಸೂರು ಬ್ಯಾಂಕ್ ಲಿಮಿಟೆಡ್. ಇದೇ ನಾವು ನಂತರದಲ್ಲಿ Mysuru stay State Bank of Mysuru ಆಯಿತು. ಮೈಸೂರು ಬ್ಯಾಂಕ್ ಲಿಮಿಟೆಡ್ ನಂತರದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಆಯಿತು. ಎರಡ್ ಸಾವಿರದ ಹದಿನೇಳರಲ್ಲಿ ಈ State Bank of Mysuru State Bank of ಇಂಡಿಯಾದಲ್ಲಿ ವಿಲೀನಗೊಂಡಿದೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಹದಿಮೂರು ಅಕ್ಟೋಬರ್ ಎರಡರಂದು ಮೈಸೂರು ಬ್ಯಾಂಕ್ ಲಿಮಿಟೆಡ್ ಅನ್ನೋ ಹೆಸರಿನಲ್ಲಿ ಸ್ಥಾಪನೆ ಆಯಿತು. ಮತ್ತು ಕೈಗಾರಿಕೆ, ವಾಣಿಜ್ಯ ಮತ್ತು ಉದ್ಯಮಗಳಿಗೆ ಪ್ರೋತ್ಸಾಹವನ್ನು ನೀಡೋದಕ್ಕೆ ಮತ್ತು ಅವುಗಳಿಗೆ ಸಲಹೆ ಸೂಚನೆಗಳನ್ನು ನೀಡೋದಕ್ಕೋಸ್ಕರ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆ ಮಾಡಲಾಯಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನು ಸ್ಥಾಪನೆ ಮಾಡೋದ್ರ ಜೊತೆಗೆ ಸಂಸ್ಥಾನದಲ್ಲಿ ಆರ್ಥಿಕ ಸಮಿತಿಗಳನ್ನು ರಚನೆ ಮಾಡಲಾಯಿತು. ಪ್ರಮುಖವಾಗಿ ಮೂರು ಸಮಿತಿಗಳನ್ನ ನಾವಲ್ಲಿ ಕಾಣ್ಬೋದು. ಕೃಷಿ ಸಮಿತಿ, ವಾಣಿಜ್ಯ ಮತ್ತು ಉದ್ಯಮ ಸಮಿತಿ ಮತ್ತೆ ಶಿಕ್ಷಣ ಸಮಿತಿ. ಈ ರೀತಿ ಮೂರು ಸಮಿತಿಗಳನ್ನ ಸ್ಥಾಪನೆ ಮಾಡಿ ಆಯಾ ಕ್ಷೇತ್ರದಲ್ಲಿ ಸಲಹೆ ಸೂಚನೆಗಳನ್ನ ನೀಡೋದಕ್ಕೆ ಮತ್ತು ಪ್ರಗತಿಗಳನ್ನ ಪ್ರಗತಿಯನ್ನು ಸಾಧಿಸೋದಕ್ಕೆ ಅವುಗಳ ಸ ಅವುಗಳ ಅಭಿಪ್ರಾಯಗಳನ್ನ ಪರಿಗಣಿಸೋ ಒಂದು ಅಭ್ಯಾಸವನ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕೈಗಾರಿಕೆ, ವಾಣಿಜ್ಯ ಮತ್ತು ಉದ್ಯಮಗಳಿಗೆ ಸಲಹೆ ಸೂಚನೆಗಳನ್ನು ನೀಡೋದಕ್ಕೋಸ್ಕರ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನ ಸ್ಥಾಪನೆ ಮಾಡಲಾಯಿತು. ಇನ್ನು ಮ ವಿಶ್ವೇಶ್ವರಯ್ಯರವರು ದಿವಾನರಾಗಿದ್ದಂತಹ ಈ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು ಮೈಸೂರಿನಲ್ಲಿ Mysuru soaps factory, sandal oil factory, Mysuru silks, Mysuru ಮಾರ್ಜಾಲ ಮಾರ್ಜಕ ಕಾರ್ಖಾನೆ, ಮೈಸೂರು ಮಾರ್ಜಕ ಕಾರ್ಖಾನೆ, ಗಂಧದ ಎಣ್ಣೆಯ ಕಾರ್ಖಾನೆ ಮತ್ತು ಮೈಸೂರು ರೇಷ್ಮೆ ಮೈಸೂರು ರೇಷ್ಮೆ ಇವು ಮೈಸೂರಿನಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು. ಬೆಂಗಳೂರಿನಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು Mysuru soaps soaps factory, Mysuru lamps, central industrial workshop, leather tanning factory, metals factory ಮುಂತಾದವು.
ಮೈಸೂರು ಮಾರ್ಜಕ ಕಾರ್ಖಾನೆ ಮತ್ತು ಮೈಸೂರು ಲ್ಯಾಂಪ್ಸ್, ಕೇಂದ್ರೀಯ ಕೈಗಾರಿಕಾ ಕಾರ್ಯಾಗಾರ, ಚರ್ಮ ಹದ ಮಾಡುವ ಕಾರ್ಖಾನೆ, ಸೀಸ ಹದ ಮಾಡುವ ಕಾರ್ಖಾನೆ, ಲೋಹದ ಕಾರ್ಖಾನೆ ಮುಂತಾದವು ಬೆಂಗಳೂರಿನಲ್ಲಿ ಆರಂಭವಾದವು. ಭದ್ರಾವತಿಯಲ್ಲಿ Mysuru iron and steel factory ಇವರ ಅವಧಿಯಲ್ಲಿ ಆರಂಭ ಆಯಿತು. ಅದನ್ನೇ ನಾವಿವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲಿ Visvesvaraya iron and steel factory ಅಂತ ನಾವು ಅದನ್ನ ಕರಿತಾ ಇದ್ದೀವಿ. ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಭದ್ರಾವತಿಯಲ್ಲಿ ಪ್ರಾರಂಭ ಆಯಿತು. ಅದರ ಜೊತೆಗೆ ವುಡ್ ಡಿಸ್ಟಿಲೇಷನ್ ವರ್ಕ್ಸ್ ಫ್ಯಾಕ್ಟರಿ ಸಹ ಭದ್ರಾವತಿಯಲ್ಲಿ ಆರಂಭವಾಯಿತು. ಈ ಪ್ರದೇಶದಲ್ಲಿ ಸಿಗ್ತಾ ಇದ್ದಂತಹ ಮರಗಳನ್ನ ಸಂಗ್ರಹಿಸಿ ಅವುಗಳ ತೊಗಟೆಯನ್ನು ತೆಗೆದು ಅದನ್ನ ಸಂಸ್ಕರಿಸಿ ನೇರವಾಗಿ ರಫ್ತು ಮಾಡೋದಕ್ಕೆ ಬೇಕಾಗಿರೋ ಗುಣಮಟ್ಟವನ್ನ, ರೂಪವನ್ನ ಸ ಕೊಟ್ಟು ಅಲ್ಲಿಂದ ಸಾಗಣೆ ಮಾಡ್ತಕ್ಕಂಥ ಒಂದು ಕೈಗಾರಿಕೆಯನ್ನ ಭದ್ರಾವತಿಯಲ್ಲಿ ಆರಂಭಿಸಲಾಯಿತು. ಮಂಡ್ಯದಲ್ಲಿ ಮೈಸೂರು ಸಿಮೆಂಟ್ ಫ್ಯಾಕ್ಟರಿಯನ್ನ ಇದೇ ಅವಧಿಯಲ್ಲಿ ಆರಂಭಿಸಲಾಯಿತು. ದಸರಾ ವಸ್ತು ಪ್ರದರ್ಶನದ ಜೊತೆಗೆ ಕೃಷಿ ವಸ್ತು ಪ್ರದರ್ಶನವನ್ನ ಆರಂಭಿಸಲಾಗಿತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೈಗಾರಿಕಾ ವಸ್ತು ಪ್ರದರ್ಶನವನ್ನ ಆರಂಭಿಸಲಾಯಿತು. ಇದಕ್ಕೆ ಇದರ ನಿರ್ವಹಣೆಗೆ ಕೈಗಾರಿಕಾ ಇಲಾಖೆಯನ್ನು ಸ್ಥಾಪನೆ ಮಾಡಲಾಗಿತ್ತು. ಈ ಕೈಗಾರಿಕಾ ಇಲಾಖೆಯ ಪ್ರಮುಖ ಜವಾಬ್ದಾರಿಗಳು ಅಂತಂದ್ರೆ ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಕೈಗಾರಿಕೆಗಳನ್ನ ಮೇಲ್ವಿಚಾರಣೆ ಮಾಡೋದು ಮತ್ತು ಕೈಗಾರಿಕೆಗಳ ಹೂಡಿಕೆಯನ್ನ ಮೇಲ್ವಿಚಾರಣೆ ಮಾಡೋದು ಮತ್ತು ಕೈಗಾರಿಕೆ ಅಭಿವೃದ್ಧಿಗೋಸ್ಕರ ನಿಗಮಗಳನ್ನ ನಿರ್ವಹಣೆ ಮಾಡೋದು. ಒಟ್ಟಾರೆ ಕೈಗಾರಿಕೆಗೆ ಸಂಬಂಧಪಟ್ಟಂತಹ ಎಲ್ಲಾ ವ್ಯವಹಾರಗಳನ್ನ ಈ ಕೈಗಾರಿಕಾ ಇಲಾಖೆ ನೋಡ್ಕೊಳ್ತಾ ಇತ್ತು. ಇದನ್ನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಸ್ಥಾಪನೆ ಮಾಡಲಾಯಿತು. ಶಿಕ್ಷಣದ ವಿಚಾರದಲ್ಲಿ ವಿಶ್ವೇಶ್ವರಯ್ಯನವರ ಅವಧಿಯಲ್ಲಿ ಆದಂತಹ ಸುಧಾರಣೆಗಳನ್ನು ಗಮನಿಸೋದಾದ್ರೆ, ಮೈಸೂರು ರಾಜ್ಯದಲ್ಲಿ ಎಜುಕೇಶನ್ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಲಾಯಿತು. ಅಂದ್ರೆ ಶಿಕ್ಷಣಕ್ಕೋಸ್ಕರನೇ ಪ್ರತ್ಯೇಕವಾದಂತಹ ಒಂದು ಸಮಿತಿಯನ್ನ ಇಲ್ಲಿ ಸ್ಥಾಪಿಸಲಾಯಿತು. ಇದು ಶೈಕ್ಷಣಿಕ ವ್ಯವಹಾರಗಳನ್ನು ಸಂಪೂರ್ಣವಾಗಿ ನೋಡ್ಕೊಳ್ತಾ ಇತ್ತು. ಸಾವಿರದ ಒಂಬೈನೂರ ಹದಿನಾರರ ಕಾಯ್ದೆಯ ಪ್ರಕಾರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಮೈಸೂರು ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಉಚಿತವಾಗಿ ಎಲ್ಲ ವರ್ಗದವರಿಗೆ ನೀಡೋದಕ್ಕೋಸ್ಕರ ಕ್ರಮವನ್ನ ಕೈಗೊಳ್ಳಲಾಯಿತು. ಸಾವಿರದ ಒಂಬೈನೂರ ಹದಿಮೂರರ ಕಾಯ್ದೆಯ ಪ್ರಕಾರ ಪ್ರಾಥಮಿಕ ಶಿಕ್ಷಣ ಅದು ಮೈಸೂರು ರಾಜ್ಯದಾದ್ಯಂತ ಕಡ್ಡಾಯಗೊಳಿಸಲಾಯಿತು ಮತ್ತು ಉಚಿತ ಶಿಕ್ಷಣವನ್ನು ನೀಡಲಾಯಿತು. ಸರ್ಕಾರಿ ಶಾಲೆಗಳನ್ನ ಪ್ರತಿ ತಾಲೂಕುಗಳಲ್ಲಿ ಸ್ಥಾಪನೆ ಮಾಡಲಾಯಿತು. ಪ್ರತಿ ಹೋಬಳಿಗಳಲ್ಲಿ ಒಂದು ಪ್ರಾಥಮಿಕ ಶಾಲೆಯನ್ನು ಇರೋ ತರ ಸ್ಥಾಪನೆ ಆಗೋ ತರ ಇಲ್ಲಿ ಕ್ರಮ ಕೈಗೊಳ್ಳಲಾಯಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಇದು ಇಡೀ ಭಾರತದಲ್ಲಿ ಆರನೇ ವಿಶ್ವವಿದ್ಯಾಲಯ ಮತ್ತು ದೇಶೀಯ ಸಂಸ್ಥಾನಗಳಲ್ಲಿ ಸ್ಥಾಪನೆಯಾದಂತಹ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ. ಇಲ್ಲಿವರೆಗೆ ಇದ್ದಂತಹ ವಿಶ್ವವಿದ್ಯಾಲಯಗಳೆಲ್ಲವೂ ಕೂಡ ಬ್ರಿಟಿಷ್ ಪ್ರದೇಶದಲ್ಲಿ ಸ್ಥಾಪನೆಯಾದಂಥವು. ಕಲ್ಕತ್ತಾ, ಬಾಂಬೆ, ಮದ್ರಾಸ್, ಅಲಹಾಬಾದ್ ಮತ್ತು ಲಾಹೋರ್ ಈ ಐದು ವಿಶ್ವವಿದ್ಯಾಲಯಗಳು ಈ ವೇಳೆಗೆ ಸ್ಥಾಪನೆ ಆಗಿದ್ದು. ಆದರೆ ದೇಶೀಯ ಸಂಸ್ಥಾನವೊಂದು ತನಗೋಸ್ಕರ ಪ್ರತ್ಯೇಕ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿಕೊಳ್ಳುವ ಯೋಚನೆ ಬಂದಿದ್ದು ಅದು ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರಯತ್ನದಿಂದ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಇದರ ಮೊದಲನೇ ಉಪಕುಲಪತಿಗಳು ಎಚ್ ವಿ ನಂಜುಂಡಯ್ಯರವರು.
ಅದೇ ರೀತಿ ಮೈಸೂರು ರಾಜ್ಯದಾದ್ಯಂತ ಹಲವಾರು ಕಾಲೇಜುಗಳನ್ನು ಪ್ರಾರಂಭಿಸಲಾಯಿತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಶಿಕ್ಷಕರ ತರಬೇತಿ ಶಾಲೆಯನ್ನ ಮೈಸೂರಿನಲ್ಲಿ ಆರಂಭಿಸಲಾಯಿತು. ನಾರ್ಮಲ್ ಸ್ಕೂಲ್ ಅಂದ್ರೆ ಅದು ಶಿಕ್ಷಕ ತರಬೇತಿ ಶಾಲೆ. ಇದರಲ್ಲಿ ಮಹಿಳಾ ಶಿಕ್ಷಕಿಯರನ್ನು ಸಹ ತರಬೇತಿಗೊಳಿಸೋದಕ್ಕೆ ಕ್ರಮಗಳನ್ನು ಕೈಗೊಳ್ಳಲಾಯಿತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಆರಂಭವಾದಂತಹ ಶಿಕ್ಷಕ ತರಬೇತಿ ಶಾಲೆಯಲ್ಲಿ ಶಿಕ್ಷಕರನ್ನ ತರಬೇತಿಗೊಳಿಸಲಾಗ್ತಾ ಇತ್ತು. ಇನ್ನು ಮೈಸೂರು ರಾಜ್ಯದಾದ್ಯಂತ ಸಾವಿರದ ಒಂಬೈನೂರ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಹದಿಮೂರು ಪಾಲಿಟೆಕ್ನಿಕ್ ಕಾಲೇಜುಗಳನ್ನ ಸ್ಥಾಪನೆ ಮಾಡಲಾಯಿತು. ಮೈಸೂರು, ಬೆಂಗಳೂರು, ಹೆಚ್ಚು ಕಡಿಮೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೊಂದು ಪಾಲಿಟೆಕ್ನಿಕ್ ಕಾಲೇಜುಗಳನ್ನ ಈ ಅವಧಿಯಲ್ಲಿ ಪ್ರಾರಂಭಿಸಲಾಯಿತು. ಸುಮಾರು ನಲವತ್ತು ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನ ಸ್ಥಾಪಿಸಲಾಯಿತು. ಚಳ್ಳಕೆರೆ, ಚಿತ್ರದುರ್ಗ, ತುಮಕೂರು, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ ಈ ರೀತಿ ಸಾಕಷ್ಟು ಕಡೆಗಳಲ್ಲಿ ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಯಿತು. ಹೆಬ್ಬಾಳ, ಮೈಸೂರಿನ ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯನ್ನ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಆರಂಭಿಸಲಾಯಿತು. ಇವತ್ತು ಈ ಇಂಜಿನಿಯರಿಂಗ್ ಕಾಲೇಜನ್ನ ವಿಶ್ವವಿದ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲೇ ಕರೀತಾ ಇದ್ದೀವಿ. ವಿಶ್ವೇಶ್ವರಯ್ಯ ಇಂಜಿ ಇಂಜಿನಿಯರಿಂಗ್ ಕಾಲೇಜನ್ನ ಹೆಸರಿಂದನೇ ಕರೀತಾ ಇದ್ವಿ. ಈ ಇಂಜಿನಿಯರಿಂಗ್ ಕಾಲೇಜನ್ನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಂಗಳೂರಲ್ಲಿ ಆರಂಭಿಸಲಾಯಿತು. ಒಟ್ಟಾರೆ ಇವರ ಒಂದು ಅವಧಿಯಲ್ಲಿ ಆದಂತಹ ಶೈಕ್ಷಣಿಕ ಪ್ರಗತಿಯನ್ನ ಈ ಒಂದು ಅಂಕಿಅಂಶಗಳ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ಸಾವಿರದ ಒಂಬೈನೂರ ಹದಿನಾಲ್ಕು ಅಂದ್ರೆ ಇವರು ದಿವಾನರಾಗಿದ್ದಾಗ ಮತ್ತು ಸಾವಿರದ ಒಂಬೈನೂರ ಹದಿನೆಂಟು ಇವರು ದಿವಾನ ಹುದ್ದೆಯಿಂದ ಹುದ್ದೆಯನ್ನ ಬಿಟ್ಟಾಗ ಇದ್ದಂತಹ ಅಂಕಿಅಂಶಗಳನ್ನ ಗಮನಿಸೋಣಂತೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ನಾಲ್ಕು ಸಾವಿರದ ಐನೂರು ಶಾಲೆಗಳಿದ್ರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹನ್ನೊಂದು ಸಾವಿರ ಶಾಲೆಗಳಿತ್ತು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಈ ಶಾಲೆಗಳಲ್ಲಿ. ಸಾವಿರದ ಒಂಬೈನೂರ ಹದಿನೆಂಟರಷ್ಟೊತ್ತಿಗೆ ಅದು ಸುಮಾರು ಮೂರು ಪಟ್ಟು ಹೆಚ್ಚಳ ಆಗಿ ಮೂರು ಮೂರುವರೆ ಪಟ್ಟು ಹೆಚ್ಚಳ ಆಗಿ ಮೂರು ಪಾಯಿಂಟ್ ಮೂರು ಲಕ್ಷದ ತೊಂಬತ್ತು ಸಾವಿರದಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ರು. ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದಂತಹ ಪ್ರಗತಿಯನ್ನ ಈ ನಾಲ್ಕು ಐದು ವರ್ಷಗಳಲ್ಲಿ ನಾವು ದಾಖಲಾಗಿದ್ದನ್ನ ಕಾಣಬಹುದಾಗಿದೆ. ಇನ್ನೊಂದು ಒಂದು ಮಹತ್ವಪೂರ್ಣವಾದಂತಹ ಘಟನೆ ಈ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ನಡೆದದ್ದು, ಅದು ನಾವು ಶೃಂಗೇರಿ ಆಜ್ಞೆ ಅಂತ ಕರಿತೀವಿ. ಇವತ್ತಿನ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಪ್ರವೇಶಾವಕಾಶವನ್ನ ನಿರಾಕರಿಸಲಾಯಿತು. ಆದರೆ ಸರ್ಕಾರಿ ಆದೇಶದ ಪ್ರಕಾರ ಪ್ರಾಥಮಿಕ ಶಿಕ್ಷಣ ಕಾಯ್ದೆ ಸಾವಿರದ ಒಂಬೈನೂರ ಹದಿಮೂರರ ಪ್ರಾಥಮಿಕ ಶಿಕ್ಷಣ ಕಾಯ್ದೆಯ ಪ್ರಕಾರ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಪ್ರವೇಶಾವಕಾಶವನ್ನು ನೀಡಬೇಕಾಗಿತ್ತು. ಆದರೆ ಆ ಶೃಂಗೇರಿ ಪ್ರದೇಶದಲ್ಲಿ ಇದ್ದಂತಹ ಮೇಲ್ಜಾತಿಯ ಪೋಷಕರು ತಮ್ಮ ವಿದ್ಯಾರ್ಥಿಗಳನ್ನ ದಲಿತ ವಿದ್ಯಾರ್ಥಿಗಳ ಜೊತೆ ಅಭ್ಯಾಸ ಮಾಡೋದಕ್ಕೆ ಬಿಡಲ್ಲ, ವ್ಯಾಸಂಗ ಮಾಡೋದಕ್ಕೆ ಬಿಡಲ್ಲ ಅಂತಂದೇಳಿ ಆಕ್ಷೇಪಣೆ ಮಾಡಿದ ಮಾಡಿದಾಗ ಈ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ದಿವಾನರಾಗಿದ್ದಂಥ ವಿಶ್ವೇಶ್ವರಯ್ಯನವರು ಒಂದು ಆಜ್ಞೆಯನ್ನು ಹೊರಡಿಸಿದ್ರು. ಆ ಆಜ್ಞೆಯ ಪ್ರಕಾರ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಪ್ರವೇಶವನ್ನು ನೀಡಲೇಬೇಕು, ಯಾವುದೇ ಕಾರಣಕ್ಕೂ ಪ್ರವೇಶಾವಕಾಶವನ್ನು ನಿರಾಕರಿಸುವಂತಿಲ್ಲ ಹಾಗೂ ದಲಿತ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಯಾವುದೇ ವೆಚ್ಚವನ್ನು ವಿಧಿಸೋ ಹಾಗಿಲ್ಲ ಮತ್ತು ಸಂಪೂರ್ಣವಾಗಿ ಅವರ ಶೈಕ್ಷಣಿಕ ವೆಚ್ಚವನ್ನ ಸಂಸ್ಥಾನವೇ ಭರಿಸುತ್ತೆ ಅನ್ನೋ ಒಂದು ಆಜ್ಞೆಯನ್ನು ಹೊರಡಿಸಿದ್ರು. ಈ ಆಜ್ಞೆಯನ್ನ ಶೃಂಗೇರಿ ಆಜ್ಞೆ ಅಂತಂದ್ರೆ ಜನಜೇತವಾಗಿ ಕರೆಯಲಾಗ್ತಾ ಇದೆ.
ನಂತರ ಇವರು ಸ್ಥಾಪಿಸಿದಂತಹ ಪ್ರಮುಖ ಉನ್ನತ ಶಿಕ್ಷಣ ಸಂಸ್ಥೆಗಳು ಅಂತಂದ್ರೆ ಮೈಸೂರಿನಲ್ಲಿ ಸ್ಥಾಪನೆ ಮಾಡಿದಂತಹ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆ, ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ ಮತ್ತು ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಏನಿತ್ತು ಅದನ್ನ ಪದವಿ ಕಾಲೇಜಾಗಿ ಉನ್ನತೀಕರಿಸಲಾಯಿತು. ಈ ಅವಧಿಯಲ್ಲಿ ಮಹಾರಾಣಿ ಬಾಲಕ ಪ್ರ ಬಾಲಿಕೆಯರ ಪ್ರೌಢಶಾಲೆ ಪದವಿ ಕಾಲೇಜಾಗಿ ಪರಿವರ್ತನೆ ಆಯಿತು. ಮತ್ತು ಮೈಸೂರಿನಲ್ಲಿ ವಾಣಿವಿಲಾಸ ಗರ್ಲ್ಸ್ ಹೈಸ್ಕೂಲ್ ಅಥವಾ ವಾಣಿವಿಲಾಸ ಬಾಲಿಕಾ ಪ್ರೌಢಶಾಲೆ ಪ್ರಾರಂಭ ಆಯಿತು. ಬೆಂಗಳೂರಿನಲ್ಲಿ ಗೃಹ ವಿಜ್ಞಾನ ಕಾಲೇಜನ್ನ ಆರಂಭಿಸಲಾಯಿತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ನಿರ್ದಿಷ್ಟವಾಗಿ ಹಿಂದುಳಿದ ವರ್ಗದ ವರ್ಗಗಳ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡುವ ವ್ಯವಸ್ಥೆಯನ್ನ ಈ ಅವಧಿಯಲ್ಲಿ ಜಾರಿಗೊಳಿಸಲಾಯಿತು. ಸಾವಿರದ ಒಂಬೈನೂರ ಹದಿನೈದು ಮೇ ಮೂರರಂದು ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪಿಸಲಾಯಿತು. ಈ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಮುಖ ಉದ್ದೇಶಗಳು ಕನ್ನಡ ಭಾಷೆಯನ್ನ ಪ್ರೋತ್ಸಾಹಿಸೋದು, ಕನ್ನಡದ ಸಾಹಿತ್ಯ ಕೃತಿಗಳನ್ನ ಪ್ರಕಟಿಸೋದು, ಕನ್ನಡದ ಲೇಖಕರಿಗೆ ಮತ್ತು ಗ್ರಂಥಕರ್ತರಿಗೆ ಸಹಾಯಧನವನ್ನ ನೀಡೋದು ಮತ್ತು ಕನ್ನಡದ ಸಮ್ಮೇಳನಗಳನ್ನ ಕನ್ನಡ ಮಾತನಾಡುವ ಎಲ್ಲಾ ಪ್ರದೇಶಗಳಲ್ಲಿ ಪ್ರತಿ ವರ್ಷಕ್ಕೊಂದರಂತೆ ಆಯೋಜಿಸ್ತಾ ಹೋಗೋದು ಮತ್ತು ಕನ್ನಡಿಗರಲ್ಲಿ ಜಾಗೃತಿಯನ್ನು ಮೂಡಿಸಿ ಅವರಲ್ಲಿ ಒಗ್ಗಟ್ಟಿನ ಭಾವನೆಯನ್ನು ಮೂಡಿಸ್ತಾ ಹೆಮ್ಮೆಯನ್ನ ಮೂಡಿಸೋದು. ಇಷ್ಟೆಲ್ಲ ಉದ್ದೇಶಗಳನ್ನು ಹೊಂದಿದಂತಹ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸಾವಿರದ ಒಂಬೈನೂರ ಹದಿನೈದು ಮೇ ಮೂರರಂದು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯನ್ನು ಆರಂಭಿಸಲಾಯಿತು. ಈ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಅಡಿಯಲ್ಲಿ ಪ್ರತಿ ಜಿಲ್ಲಾ ಕೇಂದ್ರ ಮತ್ತು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳನ್ನ, ಉಚಿತ ಸಾರ್ವಜನಿಕ ಗ್ರಂಥಾಲಯಗಳನ್ನ ಆರಂಭಿಸಲಾಯಿತು. ಆ ಮುಖಾಂತರ ಸಾಹಿತ್ಯ ಮತ್ತು ಅಭಿರುಚಿ, ವರ್ತಮಾನ ಮತ್ತು ಸುದ್ದಿಗಳು, ಅದೇ ರೀತಿ ಸಂಶೋಧನಾ ವಿಚಾರಗಳು, ಜಾಗೃತಿಯ ಲೇಖನಗಳು, ಇಂತಹ ಸಾಕಷ್ಟು ಅಂಶಗಳನ್ನ ಮೈಸೂರು ಸಾಮ್ರಾಜ್ಯದಾದ್ಯಂತ ಹರಡೋದಕ್ಕೆ ಈ ಗ್ರಂಥಾಲಯಗಳು ಸಹಕಾರಿಯಾದವು. ಇನ್ನು ಇತರೆ ಅಂಶಗಳನ್ನ ಗಮನಿಸೋಣಂತೆ. ಇವರ ಅವಧಿಯಲ್ಲಾದಂತಹ ಇತರೆ ಬೆಳವಣಿಗೆಗಳು. ಬೆಂಗಳೂರು ನಗರ ಈ ವೇಳೆಗಾಗಲೇ ಸಾಕಷ್ಟು ವೇಗವಾಗಿ ಬೆಳೀತಾ ಇದ್ದಂತಹ ಒಂದು ನಗರ ಆಗಿತ್ತು. ಹೀಗಾಗಿ ಬೆಂಗಳೂರಿನ ಮೂಲಸೌಕರ್ಯಗಳ ಅಭಿವೃದ್ಧಿಯ ದೃಷ್ಟಿಯಿಂದ ತಿಪ್ಪಗೊಂಡನಹಳ್ಳಿಯಲ್ಲಿ ಒಂದು ಜಲಾಶಯವನ್ನು ನಿರ್ಮಾಣ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಲಾಯಿತು. ಬೆಂಗಳೂರಿನಲ್ಲಿ ಮಿಂಟೋ ಕಣ್ಣಿನ ಆಸ್ಪತ್ರೆಯನ್ನ ಇದೇ ಅವಧಿಯಲ್ಲಿ ಆರಂಭಿಸಲಾಯಿತು. ಮೈಸೂರು ಸಂಸ್ಥಾನದ ಈ ಒಂದು ಜನ ಪ್ರಜೆಗಳಿಗೆ ಪಡಿತರ ವ್ಯವಸ್ಥೆಯನ್ನ ಮತ್ತಷ್ಟು ಸುಗಮಗೊಳಿಸಲಾಯಿತು. ಈ ಅವಧಿಯನ್ನು ನಾವು ಸ್ವಲ್ಪ ನೆನಪು ಮಾಡ್ಕೋಬೇಕಾಗತ್ತೆ. ವಿವೇ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಂಥ ಅವಧಿಯಲ್ಲಿ ಮೊದಲನೇ ಮಹಾಯುದ್ಧ ನಡೀತಾ ಇತ್ತು. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಮೊದಲನೇ ಮಹಾಯುದ್ಧ ನಡೀತಾ ಇತ್ತು. ಹೀಗಾಗಿ ಎಲ್ಲಾ ಕಡೆ ಆಹಾರದ ಅಭಾವ ಮತ್ತು ಅಗತ್ಯ ವಸ್ತುಗಳ ಅಭಾವ, ಬೆಲೆ ಏರಿಕೆ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾ ಇತ್ತು. ಜನಸಾಮಾನ್ಯರಿಗೆ ಬದುಕುವ ಅವಕಾಶ, ಬದುಕುವ ಸೌಲಭ್ಯಗಳು ಅವು ಕಷ್ಟಕರವಾಗಿ ಕಷ್ಟಕರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಡಿತರ ವ್ಯವಸ್ಥೆಯನ್ನ ಮತ್ತಷ್ಟು ಸುಗಮಗೊಳಿಸಲಾಯಿತು ಮತ್ತು ಪಡಿತರ ವ್ಯವಸ್ಥೆ ಮತ್ತು ಆಹಾರ ಆಹಾರ ಧಾನ್ಯಗಳ ಮೇಲ್ವಿಚಾರಣೆ, ಅವುಗಳ ಹಂಚಿಕೆಯನ್ನ ನೋಡ್ಕೊಂಡು ಹೋಗೋದಕ್ಕೋಸ್ಕರ ಆಹಾರ ನಿಯಂತ್ರಣಾಧಿಕಾರಿ ಅಥವಾ ಫುಡ್ ಇನ್ಸ್ಪೆಕ್ಟರ್, ಆಹಾರ ನಿಯಂತ್ರಣಾಧಿಕಾರಿ, ಫುಡ್ ಕಂಟ್ರೋಲರ್ ಫುಡ್ ಕಂಟ್ರೋಲರ್ ಅಧಿಕಾರಿಯನ್ನ ನೇಮಿಸಲಾಯಿತು. ಈ ಫುಡ್ ಕಂಟ್ರೋಲರ್ ಅಧಿಕಾರಿ ಪ್ರತಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂತಹ ಪಡಿತರ ವ್ಯವಸ್ಥೆಯ ಡಿಪೋಗಳು ಮತ್ತು ಅವುಗಳ ಹಂಚಿಕೆ ಮತ್ತು ವಿತರಣಾ ಕೇಂದ್ರಗಳ ಮೇಲೆ ನಿಗಾ ಇಟ್ಟಿರ್ತಾ ಇದ್ರು. ಎಲ್ಲ ಪ್ರಜೆಗಳಿಗೆ ಈ ವಿತರಣಾ ವ್ಯವಸ್ಥೆಯಲ್ಲಿ ಆಹಾರ ಧಾನ್ಯಗಳು ಸಿಗೋ ತರ ನೋಡ್ಕೊಳ್ಳೋ ಒಂದು ವ್ಯವಸ್ಥೆ, ಒಂದು ಯೋಜನೆಯನ್ನ ರೂಪಿಸಲಾಯಿತು. ಮತ್ತು ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸಿದಂತಹ ಬ್ರಿಟಿಷರ ಪರವಾಗಿ ಮೈಸೂರು ಸಂಸ್ಥಾನ ಯುದ್ಧ ನಿಧಿಯನ್ನ ಸಂಗ್ರಹಿಸಿ ಬ್ರಿಟಿಷರನ್ನ ಬೆಂಬಲಿಸಿತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಿಂದ ಸೈನಿಕರನ್ನ ಒಟ್ಟು ಮಾಡಿ ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸೋದಕ್ಕೋಸ್ಕರ ಕಳಿಸ್ಕೊಡ್ಲಾಯಿತು. ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿ ಸಲ್ಲಿಸಿದಂತಹ ಸೇವೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇವರು ದಿವಾನ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದರು. ನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೈಸೂರು ಸಂಸ್ಥಾನ ಭಾರತದಲ್ಲಿ ವಿಲೀನ ಆಗೋವರೆಗೆ ಮೈಸೂರು ಸಂಸ್ಥಾನಕ್ಕೆ ಸಲ್ಲಿಸಿದಂತಹ ಸೇವೆಗಳನ್ನ ನಾವು ಸ್ವಲ್ಪ ಇಲ್ಲಿ ಪಟ್ಟಿ ಮಾಡಬಹುದಾಗಿದೆ. ಇವರು ನಿವೃತ್ತರಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ತಮ್ಮ ಸ್ವಂತ ಹಣದಲ್ಲಿ ಬೆಂಗಳೂರಿನಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜನ್ನ ಸ್ಥಾಪನೆ ಮಾಡಿದರು. ಸಿಲ್ವರ್ ಜುಬಿಲಿ ಪಾಲಿಟೆಕ್ನಿಕ್ ಕಾಲೇಜನ್ನ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸ್ಥಾಪನೆ ಮಾಡಲಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಿಂಹಾಸನಕ್ಕೆ ಬಂದ ಇಪ್ಪತ್ತೈದು ವರ್ಷದ ಆಚರಣೆ ಸಂದರ್ಭದಲ್ಲಿ ಈ ಒಂದು ಕಾಲೇಜನ್ನು ಸ್ಥಾಪನೆ ಮಾಡಲಾಯಿತು, ಸಿಲ್ವರ್ ಜುಬಿಲಿ ಪಾಲಿಟೆಕ್ನಿಕ್. ಇದು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಅವರು ಸ್ವಂತ ಹಣದಿಂದ ಸ್ಥಾಪನೆ ಮಾಡಿ ನಿರ್ವಹಿಸಿದಂತಹ ಕಾಲೇಜಾಗಿತ್ತು. ಇನ್ನು ಭದ್ರಾವತಿಯಲ್ಲಿ ಇವರು ಆರಂಭಿಸಿದಂತಹ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಅಧ್ಯಕ್ಷರಾಗಿ ಸುಮಾರು ಎಂಟು ವರ್ಷ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಇಪ್ಪತ್ತೊಂಬತ್ತರವರೆಗೆ ಕಾರ್ಯನಿರ್ವಹಿಸಿದರು. ಈ ಅವಧಿಯಲ್ಲಿ ಅಲ್ಲಿಯ ಯಂತ್ರೋಪಕರಣಗಳು ಮತ್ತು ನವೀನ ಮಾದರಿಯ ತಂತ್ರಜ್ಞಾನಗಳನ್ನು ಸಾಕಷ್ಟು ಅಭಿವೃದ್ಧಿಪಡಿಸಿ ಉತ್ಪಾದನೆಯ ಪ್ರಮಾಣವನ್ನು ಹೆಚ್ಚು ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಭಾರತೀಯ ವಿಜ್ಞಾನ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು. ಅಷ್ಟೇ ಅಲ್ಲ, ಸುಮಾರು ಎಂಟು ವರ್ಷಗಳ ಕಾಲ ಕಾವೇರಿ ನಾಲಾ ಸಮಿತಿ ಅಧ್ಯಕ್ಷರಾಗಿ ಕೃಷಿಯಲ್ಲಿ ನೀರಾವರಿ ವ್ಯವಸ್ಥೆಯ ಮೇಲ್ವಿಚಾರಣೆಯನ್ನು ಇವರು ನೋಡಿಕೊಂಡ್ರು. ಇವರ ಜೀವನದ ಮಹತ್ವಪೂರ್ಣ ಕೊಡುಗೆಗಳನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವರು ದೇಶದ ಅಭಿವೃದ್ಧಿಗಾಗಿ ಮತ್ತು ಮುಂದಿನ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ಕೆಲವು ಕೃತಿಗಳನ್ನ ರಚಿಸಿರೋದನ್ನು ನಾವಿಲ್ಲಿ ಪಟ್ಟಿ ಮಾಡಬಹುದಾಗಿದೆ. The economic development of India, ಭಾರತದ ಆರ್ಥಿಕ ಅಭಿವೃದ್ಧಿ, ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ, ಭಾರತಕ್ಕೆ ಯೋಜಿತ ಆರ್ಥಿಕತೆ, a vision for a vision of prosperous India, ಸಮೃದ್ಧ ಮೈಸೂರಿನ ನೋಟ, ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಭಾರತದ ಪುನರ್ನಿರ್ಮಾಣ. ಇವು ವಿಶ್ವೇಶ್ವರಯ್ಯರವರು ಕೈಗಾರಿಕೆ ಮತ್ತು ಅಭಿವೃದ್ಧಿ ಕುರಿತಾಗಿ ಬರೆದಂತಹ ಗ್ರಂಥಗಳು. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಈ ಕೃತಿಯಲ್ಲಿ ನಾವು ಇವತ್ತು ಪಂಚವಾರ್ಷಿಕ ಯೋಜನೆಗಳನ್ನ ಏನು ಗಮನಿಸ್ತಾ ಇದ್ದೀವಿ, ಪಂಚವಾರ್ಷಿಕ ಯೋಜನೆಗಳು ಮತ್ತು ಯೋಜಿತ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಒಂದು ತಮ್ಮ ಕಲ್ಪನೆಯನ್ನ ಅದರಲ್ಲಿ ಕಟ್ಟಿಕೊಟ್ಟಿದ್ದಾರೆ. Memoirs of my working life ಅನ್ನೋದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನ ಚರಿತ್ರೆ ಆಗಿದೆ. ಇವರ ಒಂದು ಸೇವೆಯನ್ನ ಗುರುತಿಸಿ ಇವರಿಗೆ ಸಿಕ್ಕಿರ್ತಕ್ಕಂಥ ಗೌರವಗಳು ಕೈಸರ್ I Hind ಸಾವಿರದ ಒಂಬೈನೂರ ಆರರಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಬ್ರಿಟಿಷ್ ಸರ್ಕಾರ ಕೈಸರ್ I Hind ಬಿರುದನ್ನ ನೀಡಿತು. ಸಾವಿರದ ಒಂಬೈನೂರ ಐದರಲ್ಲಿ ನೈಟ್ಹುಡ್ ಪದವಿಯಲ್ಲಿ ಎರಡನೇ ಹಂತದ ಪದವಿಯಾಗಿರ್ತಕ್ಕಂಥ K C I E, Knight Commander of Indian Empire, Knight Commander of Indian Empire ಅನ್ನೋ ಒಂದು ಗೌರವವನ್ನು ಸಹ ಇವರಿಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ನೀಡಲಾಯಿತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪಿಸಿದಾಗ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದ ಮೂವರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸಹ ಒಬ್ಬರು. ಈ ರೀತಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ವಿಶ್ವೇಶ್ವರಯ್ಯ ಅವರು. ಕೈಸರ್ ಅಹಿಂದ್ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅವರಿಗೆ ನೂರು ವರ್ಷಗಳು ತುಂಬಿದಂತಹ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಭಾರತದ ಅಂಚೆ ಇಲಾಖೆ ಒಂದು ಅಂಚೆ ಚೀಟಿಯನ್ನು ಸಹ ಹೊರಡಿಸ್ತು. ಇದು ಇದರ ಒಂದು ಹಿರಿಮೆ ಏನೆಂದ್ರೆ, ಭಾರತದ ಅಂಚೆ ಚೀಟಿಗಳಲ್ಲಿ, ಸ್ವತಂತ್ರ ಭಾರತದ ಅಂಚೆ ಚೀಟಿಗಳಲ್ಲಿ ಮುದ್ರಣಗೊಂಡಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ವಿಶ್ವೇಶ್ವರಯ್ಯನವರು. ಈ ರೀತಿ ಸಾಕಷ್ಟು ಮೊದಲುಗಳನ್ನು, ಸಾಕಷ್ಟು ವಿಶಿಷ್ಟತೆಗಳನ್ನು ಹೊಂದಿರತಕ್ಕಂತಹ ವಿಶ್ವೇಶ್ವರಯ್ಯನವರ ಸೇವೆಗಳನ್ನ ಮತ್ತು ಅವರು ದಿವಾನರಾಗಿದ್ದಂತಹ ಅವಧಿಯಲ್ಲಿ ಕೈಗೊಂಡಂತಹ ಕ್ರಮಗಳನ್ನ ನಾವೀಗ ಗಮನಿಸಿದ್ವಿ. ಧನ್ಯವಾದಗಳು.